Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಹತ್ತು ತರಹದ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಎಲ್ಲ ಡಿಸೈನ್ಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಎಲ್ಲ ಡಿಸೈನ್ಗಳು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಎಲ್ಲ ಡಿಸೈನ್ಗಳನ್ನು ನಾನು ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಲೆಂದಿ ಆಗುತ್ತೆ ಜಾಸ್ತಿ ಮಾಡಿಕೊಂಡ್ರೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಎಲ್ಲ ಡಿಸೈನ್ಗಳನ್ನು. ನೀವು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಈ ಡಿಸೈನನ್ನು ಮಾಡ್ಕೊಳ್ಳೋದಕ್ಕೆ ನಾನು ನೂರ ಇಪ್ಪತ್ತೇಳು ಇರುವಂತಹ ಎರಡು ರೀತಿಯ ಕುಚ್ಚುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ನಾನು ಈ ಥರ ಗಮ್ ಹಚ್ಚಿ ಇದನ್ನು ಚೂಪಾಗಿ ಮಾಡ್ಕೊಂಡಿದ್ದೀನಿ. ಇದು ಒಣಗಿದ ಮೇಲೆ ಗಟ್ಟಿಯಾಗುತ್ತಲ್ಲ, ಆವಾಗ ನಾವು ಇದನ್ನು ಯೂಸ್ ಮಾಡ್ಕೋಬೇಕು. ಇದನ್ನು ನಾನು ಸ್ಟ್ರೇಟ್ನರ್ನಿಂದ ಕುಚ್ಚುಗಳನ್ನು ಸ್ಟ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ವೇಳೆ ಸ್ಟ್ರೇಟ್ನರ್ ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಐರನನ್ನು ಮಾಡಿ ಕುಚ್ಚುಗಳನ್ನು ಸ್ಟ್ರೇಟಾಗಿ ಮಾಡ್ಕೋಬೋದು. ನೂರ ಇಪ್ಪತ್ತೇಳು ತೊಗೊಂಡಿದ್ದೀನಲ್ಲ, ಇದನ್ನು ಕುಚ್ಚು ಹಾಕ್ಕೊಂಡಾಗ ಡಬಲ್ ಮಾಡ್ಕೊತೀನಲ್ಲ, ಆವಾಗ ಎರಡು ನೂರದ ನಲ್ವತ್ತಾಗುತ್ತೆ. ಜಾಸ್ತಿ ಜನ ಕಮೆಂಟ್ ಹಾಕ್ತಾ ಇರ್ತೀರ ಒನ್ ಸೈಡ್ ಎಷ್ಟು ಅಂತ. ಇದು ಒನ್ ಸೈಡ್ ಇರೋದು ನೂರ ಇಪ್ಪತ್ತೇಳು ಇದೆ, ಡಬಲ್ ಮಾಡಿಕೊಂಡಾಗ ಎರಡು ನೂರದ ನಲ್ವತ್ತಾಗುತ್ತೆ. ಈ ಥರ ಒಂದು ನಾರ್ಮಲ್ ನೀಡಲ್ಗೆ ನಾನು ಎರಡೆಳೆ ಜರಿ ಥ್ರೆಡನ್ನು ಪೋಣಿಸ್ಕೊಂಡು ಅದನ್ನು ಡಬಲ್ ಮಾಡಿಕೊಂಡು ನಾಲ್ಕೆಳೆ ಮಾಡ್ಕೊಂಡಿದ್ದೀನಿ. ನಿಮಗೆ ಜರಿ ಥ್ರೆಡ್ಡು ಒಂದು ವೇಳೆ ಜಾಸ್ತಿ ದಪ್ಪ ಬೇಡ ಅಂದರೆ ಒಂದೆಳೆ ಪೋಣಿಸ್ಕೊಂಡು ಡಬಲ್ ಮಾಡ್ಕೋಬೋದು. ಇಲ್ಲಿ ದಪ್ಪ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು ಅಂತ ನಾಲ್ಕೆಳೆ ತೊಗೊಂಡಿದ್ದೀನಿ. ಹಾಗೆ ಕುಚ್ಚು ಹಾಕೋದಕ್ಕೆ ನಮಗೆ ಇಲ್ಲಿ ಹೋಲ್ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಕ್ರೋಶ ನೀಡಲ್ನಿಂದ ಹೋಲ್ ಮಾಡ್ಕೋತಿದ್ದೀನಿ. ಇಲ್ಲಾಂದರೆ ಡಬ್ಬಣದ ಸಹಾಯದಿಂದ ಅಥವಾ ಯಾವುದಾದ್ರೂ ಚೂಪಾದ ನೀಡಲ್ನಿಂದ ಕೂಡ ನೀವು ಹೋಲನ್ನು ಮಾಡ್ಕೋಬೋದು ಸೀರೆಗೆ. ನೀವು ಸೀರೆಗೆ ಮಾಡ್ಕೊಳ್ಳುವಾಗ ಮೆಜರ್ಮೆಂಟ್ ಟೇಪಿಂದ ಮೊದಲೇ ಸೀರೆಗೆ ಮಾರ್ಕನ್ನು ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಒಂದು ಕುಚ್ಚಾದಮೇಲೆ ಈ ಥರ ಬೆರಳು ಅಳತೆಯಿಂದ ಕೂಡ ಮಾಡ್ಕೋಬೋದು ನೀವು. ನಾನು ಬೆರಳು ಅಳತೆಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ ನೋಡಿ, ಮೊದಲು ಇವಾಗ ಕ್ರೋಶ ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ. ಮೊದಲು ಸೀರೆಗೆ ಒಂದು ಈ ಥರ ಹೋಲ್ ಹಾಕ್ಕೋತೀನಿ. ರೆಡಿ ಇರೋ ಕುಚ್ಚನ್ನು ಇದರ ಒಳಗಡೆಯಿಂದ ಈ ಥರ ಹೊರಗಡೆ ತರ್ತೀನಿ. ಈ ಥರ ತಂದು ಇಲ್ಲಿ ಹಿಂದ್ಗಡೆ ಇದೆಯಲ್ಲ, ಇದನ್ನು ಅಂದಾಜು ಮೇಲೆ ಎರಡು ಭಾಗ ಮಾಡ್ಕೋತೀನಿ. ಈ ಥರ ಮಾಡಿಕೊಂಡು ಜಡೆ ಹಾಕ್ತೀವಲ್ಲ ಆ ಥರ ತಗೋಬೇಕು. ಇದನ್ನು ಇವಾಗ ಮುಂದ್ಗಡೆ ಮಾಡ್ಕೋತೀನಿ ಈ ಥರ. ಮತ್ತು ಈ ಕಡೆ ಇರೋದನ್ನು ಕೂಡ ಈ ಥರ ಮುಂದ್ಗಡೆ ಮಾಡ್ಕೋತೀನಿ. ಈ ಥರ ಮಾಡಿಕೊಂಡು ಇದನ್ನು ಟೈಟಾಗಿ ಇಟ್ಕೊಳ್ಳಿ. ಈ ಥರ ಇದನ್ನು ಟೈಟಾಗಿ ಇಟ್ಕೋಬೇಕು. ಈಗ ಈ ಜರಿ ಥ್ರೆಡ್ ಇದೆಯಲ್ಲ ನೀಡಲ್ಲು, ಈ ನೀಡಲನ್ನು ಬ್ಯಾಕ್ ಸೈಡಿಂದ ಈ ಥರ ಮುಂದ್ಗಡೆ ತರ್ತೀನಿ. ತಂದು ಇವಾಗ ಮೊದಲು ಒಂದು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಸಲ ಈ ಥರ ಜರಿ ಥ್ರೆಡನ್ನು ಸುತ್ಕೋತೀನಿ. ಅದಾದಮೇಲೆ ಇದಕ್ಕೆ ಒಂದು ಬೀಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಬೀಡ್ ಹಾಕ್ಕೊಂಡು ಈ ಬೀಡು ಕರೆಕ್ಟಾಗಿ ಇಲ್ಲಿ ಮಿಡಲ್ನಲ್ಲಿ ಬರಬೇಕು. ಈ ಥರ ಇಟ್ಕೊಂಡು ಈ ಜರಿ ಥ್ರೆಡನ್ನು ಸುತ್ಕೊಳ್ಳಿ. ನಾಲ್ಕೆಳೆ ಪೋಣಿಸ್ಕೊಂಡಿರೋದ್ರಿಂದ ಇದು ಜರಿ ಥ್ರೆಡ್ಡು ದಪ್ಪವಾಗಿ ಟೈಟಾಗಿ ಕೊಡುತ್ತೆ. ಅದಕ್ಕೋಸ್ಕರ ನಾನು ಒಂದು ಎರಡರಿಂದ ಮೂರು ಸಲ ಸುತ್ಕೋತೀನಿ. ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ ಸ್ವಲ್ಪ ಬಿಟ್ಕೊಂಡು. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳಿ. ಈ ಥರ ಒಂದು ಕುಚ್ಚು ರೆಡಿ ಆಯಿತು ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಇದನ್ನು ನೀವು ಒಂದು ಇಂಚಿಗಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಬೆರಳು ಅಳತೆಯಿಂದ ಡಿಸ್ಟೆನ್ಸ್ ತೊಗೊಂಡು ಮಾಡ್ಕೋಬೋದು, ಇಲ್ಲಾಂದರೆ ಹಾಫ್ ಇಂಚ್ಗೆ ಒಂದು ಸೀರೆ ಪೂರ್ತಿ ಈ ಥರ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತೊಗೊಂಡು ಹೋಲನ್ನು ಮಾಡ್ಕೋತೀನಿ. ಹೋಲ್ ಮಾಡಿಕೊಂಡು ಈಗ ಮೊದಲೇ ನೋಡಿ ಈ ಥರ ರಿಂಗ್ ಬೀಡ್ ಒಳಗಡೆ ಈ ಥರ ಕುಚ್ಚನ್ನು ಹಾಕಿ ಇಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಇದನ್ನು ಈ ಥರ ತರ್ತೀನಿ ಮೇಲ್ಗಡೆ. ಇವಾಗ ಈ ಬೀಡನ್ನು ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಟೈಟಾಗಿ ಇಟ್ಕೊಳ್ಳಿ. ಇವಾಗ ಇಲ್ಲಿ ನೋಡಿ ಮಿಡಲ್ನಿಂದ ಈ ಥರ ಚುಚ್ಕೋಬೇಕು. ಈ ಕುಚ್ಚಿದೆಯಲ್ಲ, ಇದನ್ನು ಈ ಥರ ಮಾಡ್ಕೊಳ್ಳಿ. ಆಫ್ ಆಫ್ ಅಂದಾಜು ಮೇಲೆ ಮಾಡಿಕೊಂಡು ಬ್ಯಾಕ್ ಸೈಡ್ ತಗೊಂಡೋಗಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಕಾಣಿಸುತ್ತೆ ಕಂಪ್ಲೀಟ್ ಆದಮೇಲೆ. ಇವಾಗ ಇದಕ್ಕೆ ಈ ಥರ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಹಾಕಬೇಕು. ಇವಾಗ ನೋಡಿ ಈ ಥರ ಹೂ ಕಟ್ತೀವಲ್ಲ, ಆ ಥರ ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಮೂರು ಸಲ ಈ ಥರ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡಲ್ಲಿ ಟರ್ನ್ ಮಾಡಿ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಚಿ ಜರಿ ಥ್ರೆಡನ್ನು ಕೆಳಗಡೆ ತಂದು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಇದನ್ನು ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಡಿಸೈನು. ಇದಕ್ಕೂ ಕೂಡ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಕ್ರೋಶ ನೀಡಲ್ಲಿಂದ ಹೋಲ್ ಮಾಡ್ಕೋತೀನಿ. ಇವಾಗ ಇದು ನೂರ ಇಪ್ಪತ್ತೇಳು ಇರೋ ಕುಚ್ಚನ್ನು ತಗೊಂಡಿದ್ದೀನಿ. ಈ ಥರ ತಂದು ಇದಕ್ಕೆ ಈ ಥರ ಸ್ಕ್ವೇರ್ ಶೇಪ್ ಬೀಡನ್ನು ಹಾಕ್ತಾಯಿದ್ದೀನಿ.
ಇದನ್ನು ಹಾಕಿ ಈ ಡಿಸೈನ್ಗೆ ಸ್ವಲ್ಪ ಉದ್ದ ಬೇಕಾಗುತ್ತೆ ಕುಚ್ಚು, ಸ್ವಲ್ಪ ಉದ್ದ ನೋಡಿಕೊಂಡು ಇಟ್ಕೊಳ್ಳಿ. ಒಂದೂವರೆ ಇಂಚಷ್ಟು ತಗೊಳ್ಳಿ ಇದು ಕುಚ್ಚು. ಈ ಥರ ತಗೊಂಡು ಮೊದಲು ಜರಿ ಥ್ರೆಡ್ಡಿಂದ ಈ ಥರ ಕುಚ್ಚನ್ನು ಹಾಕ್ತೀನಿ. ನೀವು ನಾರ್ಮಲಾಗಿ ಯಾವ ಥರ ಹಾಕ್ತೀರೋ ಆ ಥರ ಹಾಕ್ಕೋಬೋದು ಕುಚ್ಚು, ಹೀಗೇ ಹಾಕಬೇಕಂತೇನಿಲ್ಲ. ಈಗ ಇದಕ್ಕೆ ಒಂದು ಮೂರು ಸಲ ಸುತ್ಕೋತೀನಿ. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ಥರ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಈ ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈ ಕುಚ್ಚಿದೆಯಲ್ಲ, ಇದನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋತೀನಿ ಇಲ್ಲಿ. ಈಗ ಮತ್ತೆ ನೂರ ಇಪ್ಪತ್ತೇಳು ಇರೋ ಕುಚ್ಚನ್ನು ಇಲ್ಲಿ ತಗೋತೀನಿ. ಇದನ್ನು ಇಲ್ಲಿ ಕೆಳಗಡೆ ಭಾಗದಿಂದ ತಗೊಂಡು ಈ ಕುಚ್ಚು ಎಷ್ಟಿದೆಯಲ್ಲ ಹಿಂದ್ಗಡೆ ಹಾಕಿದ್ದೀನಲ್ಲ ಮೊದಲು ಹಾಕಿರೋದು, ಆ ಕುಚ್ಚಿಗೆ ಸಮವಾಗಿ ನೋಡಿ ಇಟ್ಕೋಬೇಕು ಇದನ್ನು. ಈ ಥರ ಕರೆಕ್ಟಾಗಿ ನೋಡಿ ಇಟ್ಕೊಳ್ಳಿ. ಮತ್ತು ಸೇಮ್ ಜರಿ ಥ್ರೆಡ್ಡಿಂದ ಈ ಥರ ಕುಚ್ಚನ್ನು ಕಟ್ಕೋತೀನಿ. ಮೊದಲು ಒಂದು ಲಾಕ್, ಅದಾದಮೇಲೆ ಒಂದು ಎರಡರಿಂದ ಮೂರು ಸಲ ಸುತ್ಕೋತೀನಿ. ನಾಲ್ಕು ಎಳೆ ತೊಗೊಂಡಿರೋದ್ರಿಂದ ಸ್ವಲ್ಪ ಕಡಿಮೆ ಸುತ್ಕೋತೀನಿ. ಎರಡು ಎಳೆ ತೊಗೊಂಡ್ರೆ ಒಂದು ನಾಲ್ಕರಿಂದ ಐದು ಸಲ ಆದರೂ ಸುತ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈಗ ಇದನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ ಡಿಸೈನು. ಇದಕ್ಕೆ ಒಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಕ್ರೋಶ ನೀಡಲ್ನಿಂದ ಹೋಲನ್ನು ಮಾಡ್ಕೋತಾ ಇದ್ದೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ತರ್ತೀನಿ. ಇದು ಕೂಡ ನೂರ ಇಪ್ಪತ್ತೇಳು ಇದೆ. ಈ ಥರ ತಂದು ಸಮವಾಗಿ ತಗೊಳ್ಳಿ ಕುಚ್ಚು. ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಈ ನೀಡಲನ್ನು ಮುಂದ್ಗಡೆ ತಗೋತೀನಿ. ಇದಕ್ಕೆ ಒಂದು ಇವಾಗ ಲಾಕ್ ಮಾಡಿಕೊಂಡು ಒಂದು ಎರಡು ಸಲ ಈ ಥರ ಸುತ್ಕೊಂಡ್ಮೇಲೆ ಇದಕ್ಕೆ ಬೀಡ್ಗಳನ್ನು ಹಾಕ್ತೀನಿ. ಒಂದು ಲೀಫ್ ಬೀಡು, ಅದಾದಮೇಲೆ ಒಂದು ಚಿಕ್ಕ ರೌಂಡ್ ಬೀಡ್ ತಗೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಒಂದು ಲೀಫ್ ಬೀಡು. ಈ ಮೂರು ಬೀಡುಗಳನ್ನು ಹಾಕ್ತಾಯಿದ್ದೀನಿ. ಇದನ್ನು ನಮ್ಮ ಎಡಗೈನ ಈ ಬೆರಳಿಂದ ಟೈಟಾಗಿ ಹಿಡ್ಕೋಬೇಕು. ಅದಾದಮೇಲೆ ಜರಿ ಥ್ರೆಡನ್ನು ಸುತ್ಕೋಬೇಕು ಟೈಟಾಗಿ.
ಈಗ ಈ ಬೀಡ್ಗಳಿಂದನೂ ಕೂಡ ಈ ಥರ ಹೊರಗಡೆ ತಗೋಬೋದು, ಇಲ್ಲ ಅಂದರೆ ಹಾಗೆ ಕೂಡ ಟೈಟಾಗಿ ಸುತ್ಕೋಬೋದು. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ ಸ್ವಲ್ಪ ಬಿಟ್ಕೊಂಡು. ಈಗ ಸಮವಾಗಿ ತಗೊಂಡು ಕುಚ್ಚನ್ನು ಕಟ್ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ. ಇದನ್ನು ಹಾಫ್ ಇಂಚ್ಗೆ ಒಂದು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಕ್ರೋಶಾ ನೀಡಲಿಂದ ಈ ಥರ ಹೋಲ್ ಮಾಡ್ಕೋತೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ತರ್ತೀನಿ. ನೂರ ಇಪ್ಪತ್ತೆಳೆ ಇದೆ. ಪ್ರತಿಯೊಂದು ಡಿಸೈನ್ಗೂ ನಾನು ಎಷ್ಟು ಎಳೆ ತಗೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಈ ಥರ ಬೀಡನ್ನು ಹಾಕ್ತಾಯಿದ್ದೀನಿ. ಈ ಬೀಡನ್ನು ಹಾಕಿ ನೀಟಾಗಿ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಮೇಲ್ಗಡೆನೇ ಇರಲಿ. ಇವಾಗ ಈ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಹಾಕ್ಕೊಳ್ಳೋಣ. ಮೊದಲು ಈ ಥರ ನೀಡಲ್ ತಂದು ಮೊದಲು ಒಂದು ಲಾಕ್ ಮಾಡ್ಕೋಬೇಕು, ಒಂದು ಲಾಕು. ಅದಾದಮೇಲೆ ಇದಕ್ಕೆ ಒಂದು ಬೀಡನ್ನು ಹಾಕ್ತೀನಿ, ಚಿಕ್ಕ ಬೀಡು. ಈ ಬೀಡನ್ನು ಹಾಕಿ ಈ ಬೀಡು ಕರೆಕ್ಟಾಗಿ ಮಿಡಲ್ನಲ್ಲಿ ಬರೋ ಥರ ಈ ಥರ ಟೈಟಾಗಿ ಹಿಡ್ಕೊಂಡು ಈಗ ಮತ್ತೆ ಜರಿ ಥ್ರೆಡನ್ನು ಸುತ್ಕೋಬೇಕು. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ಎಷ್ಟುದ್ದ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಮೀಡಿಯಮ್ ಸೈಜಲ್ಲಿ ಮಾಡಿದ್ದೀನಿ. ಈ ಬೀಡನ್ನು ಈ ಥರ ಮುಂದ್ಗಡೆ ಮಾಡ್ತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ, ಎಷ್ಟು ಗ್ರ್ಯಾಂಡಾಗಿ ಬಂದಿದೆ. ಇದನ್ನು ಸೀರೆ ಪೂರ್ತಿ ನೀವು ಹಾಫ್ ಇಂಚ್ ಅಥವಾ ಒನ್ ಇಂಚ್ಗೆ ಒಂದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಕ್ರೋಶಾ ನೀಡಲ್ನಿಂದ ಹೋಲ್ ಹಾಕ್ಕೋತಾ ಇದ್ದೀನಿ. ನೂರ ಇಪ್ಪತ್ತೇಳು ಇರೋ ಈ ಕುಚ್ಚನ್ನು ಈ ಥರ ತರ್ತೀನಿ. ಈ ಥರ ಮುಂದ್ಗಡೆ ತಂದು ನೀಟಾಗಿ ಈ ಥರ ಇಟ್ಕೊಳ್ಳಿ.
ಇವಾಗ ಕುಚ್ಚನ್ನು ಹಾಕ್ಕೊಳ್ಳೋಣ ಜರಿ ಥ್ರೆಡ್ಡಿಂದ. ಲಾಕ್ ಎರಡು ರೀತಿಯಾಗಿ ತೋರಿಸಿದ್ದೀನಿ, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ನಾರ್ಮಲ್ಲಾಗಿ ನೀವು ಯಾವ ಥರ ಹಾಕ್ತೀರೋ ಆ ಥರ ಕೂಡ ಹಾಕ್ಕೋಬೋದು, ಹೀಗೆ ಹಾಕಬೇಕಂತೇನಿಲ್ಲ. ಹಾಗೆ ಈ ಡಿಸೈನ್ ಕೂಡ ಅಷ್ಟೇ, ನಿಮ್ಗೆ ಏನಾದರೂ ಚೇಂಜಸ್ ಬೇಕಿದ್ದರೆ ಚೇಂಜಸ್ ಮಾಡಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಮೂರು ಈ ಥರ ಚಿಕ್ಕ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ಕರೆಕ್ಟಾಗಿ ಈ ಬೀಡ್ಗಳು ಮಿಡಲ್ನಲ್ಲಿ ಬರಬೇಕಿಲ್ಲಿ. ಈ ಬೆರಳಿಂದ ಟೈಟಾಗಿ ಇಟ್ಕೊಳ್ಳಿ. ಈ ಥರ ಹಿಡ್ಕೊಂಡು ಜರಿ ಥ್ರೆಡನ್ನು ಸುತ್ಕೋಬೇಕು. ಸ್ವಲ್ಪ ಲೂಸ್ ಬಿಟ್ಬಿಟ್ರೆ ಈ ಬೀಡು ಬ್ಯಾಕ್ ಸೈಡ್ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ನೀಟಾಗಿ ಟೈಟಾಗಿ ಇಟ್ಕೊಂಡು ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಲೂಸಾಗಿ ಬಿಟ್ಕೋಬೇಡಿ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ಈ ಥರ ನೀಡಲನ್ನು ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಕಟ್ ಮಾಡ್ಕೋತೀನಿ, ಸ್ವಲ್ಪ ಬಿಟ್ಕೊಂಡು ಬ್ಯಾಕ್ ಸೈಡಲ್ಲಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇದನ್ನು ನೀವು ಹಾಫ್ ಇಂಚ್ಗೆ ಒಂದು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಪ್ರತಿಯೊಂದು ಡಿಸೈನ್ಗೂ ನಾನು ಸಪ್ರೇಟಾಗಿ ಪ್ರೈಸಸನ್ನು ಹೇಳಿದ್ದೀನಿ, ಹಾಗೆ ಎಷ್ಟು ಕುಚ್ಚು ತಗೊಂಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ, ಎಷ್ಟು ಎಳೆ ಕುಚ್ಚು ಅಂತ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಹೋಲನ್ನು ಮಾಡ್ಕೋತಾ ಇದ್ದೀನಿ. ನೂರ ಇಪ್ಪತ್ತೇಳು ಇರೋ ಈ ಕುಚ್ಚನ್ನು ಈ ಥರ ಮುಂದ್ಗಡೆ ತಂದು ಸಮವಾಗಿ ತಗೊಂಡು ಇಟ್ಕೋತೀನಿ. ಈ ಥರ ನೀಟಾಗಿ ಮಾಡ್ಕೊಳ್ಳಿ. ಇವಾಗ ಈ ನೀಡಲನ್ನು ಈ ಥರ ಮುಂದ್ಗಡೆ ತಂದು ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಂಡ್ಮೇಲೆ ಈ ಜರಿ ಥ್ರೆಡನ್ನು ಈ ಥರ ಸುತ್ಕೋಬೇಕು. ಈ ಥರ ಒಂದರ ಕೆಳಗಡೆ ಒಂದು ಈ ಥರ ಸ್ಟೆಪ್ ಬೈ ಸ್ಟೆಪ್ ಸುತ್ತುತ್ತಾ ಬನ್ನಿ. ಈ ಥರ ನೋಡಿ, ಈ ಥರ ಒಂದರ ಕೆಳಗಡೆ ಒಂದು, ಮೇಲ್ಗಡೆ ಮೇಲ್ಗಡೆ ಬೇಡ. ಈಗ ಒಂದು ಸಲ ಸುತ್ಕೊಂಡನಲ್ಲ, ಹಾಗೆ ಮತ್ತೆ ನೆಕ್ಸ್ಟ್ ಕೆಳಗಡೆ ಸುತ್ಕೋತೀನಿ. ಈ ಥರ ಸುತ್ತುತ್ತಾ ಬನ್ನಿ ಪೂರ್ತಿಯಾಗಿ. ಒಂದು ಹಾಫ್ ಇಂಚಷ್ಟು ಸುತ್ಕೊಳ್ಳಿ ಈ ಥರ. ಬೇಡ ಇಷ್ಟಕ್ಕೆ ಸಾಕು ಮಾಡ್ತೀನಿ ಅಂದರೂ ಕೂಡ ಚೆನ್ನಾಗಿ ಬರುತ್ತೆ ನೋಡಿ ಈ ಥರ. ಈಗ ಒಂದು ಸಲ ಇಲ್ಲಿ ಲಾಕ್ ಮಾಡ್ಕೊಂಡು ಬಿಡ್ತೀನಿ ಲಾಸ್ಟಲ್ಲಿ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಇಲ್ಲಿಂದ ಈ ಥರ ಚುಚ್ಕೊಂಡು ಕೆಳಗಡೆ ತರ್ತೀನಿ. ಇಲ್ಲಿಂದ ಈ ಥರ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು.
ಕುಚ್ಚು ಸಮವಾಗಿ ತಗೊಂಡು ನಿಮ್ಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಹೋಲನ್ನು ಮಾಡ್ಕೋತೀನಿ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ತಗೊಂಡು ಬರ್ತೀನಿ. ನೂರ ಇಪ್ಪತ್ತೇಳು ಇದೆ. ಇದಕ್ಕೆ ಒಂದು ರಿಂಗ್ ಬೀಡನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದೂವರೆ ಇಂಚಾಗಷ್ಟು ಕುಚ್ಚು ಬಿಟ್ಕೊಳ್ಳಿ, ಕೆಳಗಡೆ ಸ್ವಲ್ಪ ಉದ್ದ ಬೇಕಾಗುತ್ತೆ. ಈಗ ಇದಕ್ಕೆ ಈ ಥರ ಮೊದಲು ಜರಿ ಥ್ರೆಡ್ಡಿಂದ ಕುಚ್ಚು ಕಟ್ಕೋತೀನಿ. ಕುಚ್ಚು ಕಟ್ಕೊಂಡು ಈ ಥರ ಜರಿ ಥ್ರೆಡ್ಡನ್ನು ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ. ಈಗ ಇದು ಕುಚ್ಚು ಕೂಡ ಅಷ್ಟೇ ಸಮವಾಗಿ ತಗೊಂಡು ಕಟ್ ಮಾಡ್ಕೋತೀನಿ. ಇದೇ ರಿಂಗ್ ಬೀಡಿಗೆ ನಾನಿವಾಗ ಈ ಥರ ಈ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ಶಾರ್ಟಾಗಿ ಇಟ್ಕೊಳ್ಳಿ. ಈ ಕುಚ್ಚು ಈ ಥರ ಬ್ಯಾಕ್ ಸೈಡ್ ಮಾಡ್ಕೋತೀನಿ. ಇದನ್ನು ಸಪ್ರೇಟಾಗಿ ಹಾಕ್ತಾಯಿದ್ದೀನಿ ಕುಚ್ಚು ಇಲ್ಲಿ ಹಾಕ್ಕೊಂಡು ಮೊದಲು ಒಂದು ಲಾಕು, ಅದಾದಮೇಲೆ ಜರಿ ಥ್ರೆಡನ್ನು ಸುತ್ಕೊಳ್ಳಿ. ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಅದಾದಮೇಲೆ ಕುಚ್ಚು ಶಾರ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇದನ್ನು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ಒಂದು ಇಂಚ್ಗೆ ಒಂದು ಮಾಡ್ಕೊಳ್ಳಿ. ಯಾಕಂದರೆ ಡಬಲ್ ಕುಚ್ಚಿರೋದ್ರಿಂದ ಹತ್ರ ಹತ್ರ ಆದರೆ ಚೆನ್ನಾಗಿ ಕಾಣಿಸಲ್ಲ. ಒಂದು ಇಂಚ್ಗೆ ಒಂದು ನೀವು ಮಾಡ್ಕೊಳ್ಳಿ, ಸೀರೆ ಪೂರ್ತಿ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಮಾಡಿ. ಈ ಡಿಸೈನ್ಗೆ ಒಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ ಮಾಡ್ಕೋತೀನಿ. ಈಗ ಈ ರೆಡಿ ಇರೋ ಕುಚ್ಚನ್ನು ಈ ಥರ ತರ್ತೀನಿ. ನೆಕ್ಸ್ಟ್ ಅದೇ ಹೋಲ್ನಿಂದನೇ ಪಕ್ಕದಲ್ಲೇ ಇನ್ನೊಂದು ಕಲರ್ ಕುಚ್ಚನ್ನು ಕೂಡ ತರ್ತೀನಿ. ನೂರ ಇಪ್ಪತ್ತೆರಡು ಇದೆ ಎರಡು ಕುಚ್ಚು. ಇದನ್ನು ನೀವು ಕಡಿಮೆ ಬೇಕಿದ್ದರೂ ಮಾಡ್ಕೋಬೋದು. ಈ ಥರ ಡಬಲ್ ಮಾಡಿಕೊಂಡಾಗ ನಾನು ಇದೇ ಕುಚ್ಚಿಂದನೇ ತೋರಿಸಿದ್ದೀನಿ. ನೀವು ಒಂದು ವೇಳೆ ಸೀರೆಗೆ ಪೂರ್ತಿ ಈ ಡಿಸೈನನ್ನು ಮಾಡ್ಕೊಳ್ಳುವಾಗ ನೂರ ಇಪ್ಪತ್ತೆರಡು ತಗೋಬೇಡಿ, ಕಡಿಮೆ ತಗೊಳ್ಳಿ, ಎಪ್ಪತ್ತೈದು ಎಳೆ ತಗೊಳ್ಳಿ. ಒಂದೊಂದು ಕುಚ್ಚು ಎಪ್ಪತ್ತೈದು ಎಳೆ ಇರಲಿ. ನೋಡಿ, ಈ ಥರ ಬರುತ್ತೆ.
ಇದಕ್ಕೆ ಇವಾಗ ಈ ಥರ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಹಾಕ್ತೀನಿ. ಮೊದಲು ಒಂದು ಲಾಕು, ಒಂದು ಲಾಕ್ ಆದಮೇಲೆ ಒಂದೆರಡು ಸಲ ಸುತ್ಕೋತೀನಿ. ಅದಾದಮೇಲೆ ಇದಕ್ಕೆ ಒಂದು ಚಿಕ್ಕ ಪರ್ಲ್ ಬೀಡನ್ನು ಹಾಕ್ತಾಯಿದ್ದೀನಿ, ಕ್ರೀಮ್ ಕಲರ್ದು. ಯಾವುದೇ ರೀತಿಯ ಬೀಡನ್ನು ಆ್ಯಡ್ ಮಾಡ್ಕೋಬೋದು, ಚೇಂಜಸ್ ಮಾಡಿ ನೀವು ಕುಚ್ಚನ್ನು ಹಾಕ್ಕೋಬೋದು. ಬೀಡ್ ಹಾಕಿದ ಮೇಲೆ ಕರೆಕ್ಟಾಗಿ ಮಿಡಲ್ನಲ್ಲಿಟ್ಟು ಈ ಥರ ಸುತ್ಕೋತಾ ಇದ್ದೀನಿ. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇವಾಗ ಇದನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಕ್ರೋಶ ನೀಡಲ್ಲಿಂದ ಈ ಥರ ಹೋಲ್ ಮಾಡ್ಕೋತೀನಿ. ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ನೂರ ಇಪ್ಪತ್ತೇಳು ಇರೋ ಈ ಕುಚ್ಚನ್ನು ಈ ಥರ ಮುಂದ್ಗಡೆ ತರ್ತೀನಿ. ಇದಕ್ಕೆ ಒಂದು ನಾನು ಆರ್ಟ್ ಶೇಪ್ ಇರೋ ಬೀಡನ್ನು ಹಾಕ್ತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಒಂದು ಇಂಚಷ್ಟು ಕುಚ್ಚು ಬಿಟ್ಕೊಳ್ಳಿ. ಇದು ಈ ಥರ ಉಲ್ಟಾ ಇಟ್ಕೊಳ್ಳಿ, ಈ ಥರ ಮಾಡಿಕೊಂಡು ಇವಾಗ ಇದಕ್ಕೆ ಜರಿ ಥ್ರೆಡ್ಡಿಂದ ಕುಚ್ಚು ಹಾಕ್ಕೋಬೇಕು. ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಳೋಣ. ಲಾಕ್ ಆದಮೇಲೆ ಒಂದು ಮೂರು ಸಲ ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಇದನ್ನು ಸ್ವಲ್ಪ ಉದ್ದ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಈ ಬೀಡು ಮುಂದ್ಗಡೆ ಬರೋ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸುತ್ತೆ. ಇದಕ್ಕೆ ಒಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಎಲ್ಲ ಡಿಸೈನ್ಗಳು. ಈ ಒಂದು ವಿಡಿಯೋ ನೋಡಿದರೆ ಸಾಕು, ನೀವು ಹತ್ತು ಸೀರೆಗೆ ಕುಚ್ಚನ್ನು ಹಾಕ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿ ಹತ್ತು ಡಿಸೈನ್ಗಳು ಕಂಪ್ಲೀಟ್ ಆಗಿದೆ. ಫಸ್ಟ್ ಒನ್ ಡಿಸೈನ್ ಬಂದು ಈ ಥರ ಇದೆ. ಸೆಕೆಂಡ್ ಒನ್ ಬಂದು ರಿಂಗ್ ಬೀಡನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಥರ್ಡ್ ಡಿಸೈನ್ ಬಂದು ಸ್ಕ್ವೇರ್ ಶೇಪ್ ಬೀಡಿಂದ ಮಾಡ್ಕೊಂಡಿದ್ದೀನಿ, ಈ ಥರ ಡಬಲ್ ಕಲರ್ನಲ್ಲಿ. ಥರ್ಡ್ ಡಿಸೈನ್ಗೆ ಲೀಫ್ ಬೀಡ್ ಮತ್ತು ಚಿಕ್ಕ ರೌಂಡ್ ಬೀಡನ್ನು ತಗೊಂಡಿದ್ದೀನಿ. ಫಿಫ್ತ್ ಡಿಸೈನ್ಗೆ ಈ ಥರ ರೌಂಡ್ ಶೇಪ್ ಇರೋ ಫ್ಲವರ್ ಬೀಡು ಮತ್ತು ಮಿಡಲ್ನಲ್ಲಿ ಒಂದು ಚಿಕ್ಕ ಬೀಡನ್ನು ಹಾಕಿದ್ದೀನಿ. ಈ ಡಿಸೈನ್ಗೆ ಈ ಥರ ಮೂರು ಬೀಡ್ಸ್ಗಳನ್ನು ಹಾಕಿದ್ದೀನಿ, ಚಿಕ್ಕ ರೌಂಡ್ ಬೀಡ್ಸು. ಇದಕ್ಕೆ ಯಾವುದೇ ರೀತಿಯ ಬೀಡನ್ನು ಯೂಸ್ ಮಾಡಿಲ್ಲ, ಬರೀ ಜರಿ ಥ್ರೆಡಿಂದ ವರ್ಕ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಡಬಲ್ ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ, ಹಾಗೆ ರಿಂಗ್ ಬೀಡನ್ನು ಯೂಸ್ ಮಾಡಿದ್ದೀನಿ. ಇದಕ್ಕೆ ಪರ್ಲ್ ಬೀಡ್ ಹಾಕಿದ್ದೀನಿ, ಡಬಲ್ ಕಲರ್ನಲ್ಲಿ ಕುಚ್ಚು ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಡಿಸೈನ್ಗೆ ನಾನು ಈ ಥರ ಹಾರ್ಟ್ ಶೇಪ್ ಇರೋ ಬೀಡನ್ನು ಯೂಸ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಇವತ್ತಿನ ಈ ಎಲ್ಲ ಡಿಸೈನ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹತ್ತು ಡಿಸೈನ್ಗಳನ್ನು ನಾನು ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಕೂಡ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಕ್ರೋಶ ಬರಲ್ಲ ಅನ್ನೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು. ಈಗಷ್ಟೇ ಕುಚ್ಚುಗಳನ್ನು ಕಲಿತಾ ಇದ್ದರೆ ಈ ಡಿಸೈನ್ ಅವರಿಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಎಲ್ಲ ಡಿಸೈನ್ಗಳು ತುಂಬ ಚೆನ್ನಾಗಿ ಬಂದಿದೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.